ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ bjp ಸರ್ಕಾರದ ವಿರುದ್ಧ shiva sena ಮುಖ್ಯಸ್ಥ uddhav thackeray ವಾಗ್ದಾಳಿ ಮುಂದುವರೆಸಿದ್ದಾರೆ. ದಸರಾ ಹಬ್ಬದ ನಿಮಿತ್ತ ಮುಂಬೈನಲ್ಲಿ ಶಿವಸೇನೆ ಪಕ್ಷದಿಂದ ಸಾರ್ವಜನಿಕ ಸಭೆ ನಡೆಸಲಾಯಿತು. ಆ ವೇಳೆ BJPಯನ್ನು ಅಮೀಬಾಗೆ ಹೋಲಿಸಿ uddhav thackeray ವ್ಯಂಗ್ಯವಾಡಿದ್ದಾರೆ. ಅಮೀಬಾ ಎಲ್ಲಿ ಬೇಕಾದರೂ ತನಗೆ ಬೇಕಾದಂತೆ ಬೆಳೆಯುತ್ತದೆ, ತನಗೆ ಬೇಕಾದ ಆಕಾರವನ್ನ ಪಡೆಯುತ್ತದೆ. ವಾಸ್ತವವಾಗಿ ಇದು BJPಗೆ ಅನ್ವಯಿಸುತ್ತದೆ. BJP ಅಮೀಬಾ ಇದ್ದಂತೆ ರಾಜಕೀಯ ಲಾಭಕ್ಕಾಗಿ ಎಂತಹ ಪರಿಸ್ಥಿತಿ ಇದ್ದರೂ bjp ಹೊಂದಿಕೊಳ್ಳುತ್ತದೆ, ಯಾರೊಂದಿಗೆ ಬೇಕಾದರೂ ಮೈತ್ರಿ ಮಾಡಿಕೊಳ್ಳುತ್ತಾರೆಂದು uddhav thackeray ಟೀಕಿಸಿದ್ದಾರೆ. ಇನ್ನು ದೇಶದಲ್ಲಿ bjp ಪಕ್ಷ ಎಷ್ಟು ಪಾರ್ಟಿಗಳ ಜೊತೆ ಮೈತ್ರಿ ಮಾಡಿಕೊಂಡಿದೆ? ಮೈತ್ರಿ ಮಾಡಿಕೊಂಡಿರುವ ಸಣ್ಣ ಪುಟ್ಟ ಪಾರ್ಟಿಗಳು ಬೆಳೆಯುವುದನ್ನ ನೋಡಿದ್ದೀರಾ? ಬೆಳೆಯುವುದು bjp ಮಾತ್ರ. ಅವರ ಜೊತೆ ಕೈ ಜೋಡಿಸಿರುವ ಪಾರ್ಟಿಗಳಿಗೆ ಇದು ಗೊತ್ತಾಗುತ್ತಿಲ್ಲ. BJPಯವರು ಯಾರೊಂದಿಗಾದರೂ ರಾಜಿ ಮಾಡಿಕೊಳ್ಳುತ್ತಾರೆ. ಅಪ್ಪ ದೇಶಭಕ್ತಿ, ದೇಶ ಪ್ರೇಮದ ಬಗ್ಗೆ ಮಾತನಾಡುತ್ತಾರೆ, ಆದ್ರೆ ಮಗ ಪಾಕಿಸ್ತಾನದ ಜೊತೆಗೆ ಕ್ರಿಕೆಟ್ ಆಡಿಸ್ತಾರೆ. ಅವರು ಊರಿಗೆಲ್ಲ ದೇಶ ಪ್ರೇಮದ ಪಾಠವನ್ನ ಮಾಡ್ತಾರೆ. ಹೇಗಂತ ಕೇಂದ್ರ ಗೃಹ ಸಚಿವ amit shah ಮತ್ತು ಪುತ್ರ ಭಾರತೀಯ ಕ್ರಿಕೆಟ್ ಆಡಳಿತಾಧಿಕಾರಿ ಜೈ ಶಾ ಬಗ್ಗೆ ಲೇವಡಿ ಮಾಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.